ಎಲ್ಲರಿಗೂ ನಮಸ್ಕಾರಗಳು. ಬ್ಲೌಸು ಸ್ಟಿಚಿಂಗ್ ಆದಮೇಲೆ ನಾವು ಹಾಕ್ಕೊಂಡಾಗ ಇಲ್ಲಿ ರಿಂಕಲ್ಸ್ ಬರುತ್ತೆ ಅಂತ ತುಂಬ ಜನ ಕಸ್ಟಮರು ಹೇಳ್ತಾನೇ ಇರ್ತಾರೆ. ಯಾಕೆ ಅದಾಗುತ್ತೆ ಅಂತ ನಾನಿವತ್ತು ತಿಳಿಸ್ಕೊಡ್ತೀನಿ. ಈ ರಿಂಕಲ್ಸ್ ಬರದೇ ಇರೋಹಾಗೆ ಯಾವ ರೀತಿ ಕಟ್ಟಿಂಗನ್ನು ಮಾಡ್ಕೊಳ್ಬೇಕು ಅಂತ ತಿಳಿಸ್ತೀನಿ. ಬ್ಯಾಕಲ್ಲಿ ರಿಂಕಲ್ಸ್ ಬರೋದು ಇಲ್ಲ ಫ್ರಂಟಲ್ಲಿ ಇಲ್ಲಿ ರಿಂಕಲ್ಸ್ ಬರೋದು ಆಗ್ತಾ ಇರುತ್ತೆ. ಇದು ಏನು ತಪ್ಪಿಂದ ಆಗುತ್ತೆ ಅಂದರೆ, ನೀವಿಲ್ಲಿ ಜಾಸ್ತಿ ಬಟ್ಟೆನ ತಗೊಂಡಿರ್ತೀರ. ಇಲ್ಲಿ ನಾನು ತೋರಿಸ್ತಾನೆ ನೋಡಿ. ಈ ಕಟ್ಟಿಂಗನ್ನು ಮಾಡ್ಕೊಳ್ಳೋವಾಗ ಈ ಕಂಕಳು ಆರ್ಮಲ್ ಕಟ್ಟಿಂಗನ್ನು ರೌಂಡ್ ಮಾಡ್ಕೊಳ್ಳೋ ಟೈಮ್ನಲ್ಲಿ ನಾವಿಲ್ಲಿ ಏನು ಮಾಡ್ತೀವಿ, ಇಲ್ಲಿಂದ 1.25 ಇಂಚು 1.5 ಇಂಚು ಆ ಥರ ತಗೊಳ್ತೀವಿ. ಇಲ್ಲಿ ತಗೊಳ್ಳೋದ್ರಿಂದನೇ ನಿಮಗೆ ಅದು ರಿಂಕಲ್ಸ್ ಬರೋದು. ಯಾಕೆಂದರೆ ಇಲ್ಲಿ ನೀವು ಇಲ್ಲಿ ಕಟ್ಟಿಂಗನ್ನು ಮಾಡ್ಕೊಂಡಿರ್ತೀರ 1.5 ಇಂಚಿಗೆ, ಅದೇನಾಗುತ್ತೆ ಇಲ್ಲಿ ಬಟ್ಟೆ ಇರುತ್ತೆ, ಅದೇನೇ ನಿಮಗೆ ಲಾಸ್ಟಲ್ಲಿ ಸ್ಟಿಚಿಂಗ್ ಆದಮೇಲೆ ಎಕ್ಸ್ಟ್ರಾ ಬಟ್ಟೆ ಈ ರೀತಿ ರಿಂಕಲ್ಸ್ಗಳು ಬರೋದು ನಿಮಗೆ. ನೀವೇನು ಮಾಡಬೇಕು, 32 ಇಂದ 38 ಸೈಜ್ವರೆಗೂ ನೀವು 1.25 ಇಂಚು ತೊಗೊಂಡ್ರು ಸಾಕು. ಇಲ್ಲಿಂದ ಮಾರ್ಕ್ ನೋಡಿ, 1.25 ಇಂಚಿಗೆ ಈ ಕಂಕಳ ಹತ್ರ 1.25 ಇಂಚಿಗೆ ನೀವು ಇಲ್ಲಿಂದ ಮಾರ್ಕ್ನ ಮಾಡಿಕೊಂಡು ಆಮೇಲೆ ಈ ಶೇಪ್ನ ಕೊಟ್ಕೊಳ್ಳಿ. ಇಲ್ಲಿಂದ ಇದು ಫ್ರಂಟ್ಗೆ 1 ಇಂಚು ನೋಡಿ, 1 ಇಂಚು ಇಟ್ಟಿದ್ದೀನಿ ನಾನು ಫ್ರಂಟ್ಗೆ. ಬ್ಯಾಕ್ ಸೈಡ್ಗೆ 1.25 ಇಂಚನ್ನು ಇಟ್ಕೊಳ್ಳಿ. 1.25 ಇಂಚು ಬ್ಯಾಕಿಗೆ ಇಟ್ಟಿದ್ದೀನಿ. ಇದು ಫ್ರಂಟ್ಗೆ 1 ಇಂಚನ್ನು ನಾನು ಇಟ್ಟಿದ್ದೀನಿ. ಈ ರೀತಿ ಮಾಡಿಕೊಂಡ್ರೆ ನಿಮಗೆ ಯಾವುದೇ ರೀತಿ ರಿಂಕಲ್ಸು ಇದರಲ್ಲಿ ಬರಲ್ಲ. ಈ ಬ್ಯಾಕ್ ಸೈಡಲ್ಲೇ ಆಗಲಿ ಇಲ್ಲ ಈ ಫ್ರಂಟ್ ಸೈಡಲ್ಲಾದ್ರೂ ಆಗಲಿ ರಿಂಕಲ್ಸ್ ಬರಲ್ಲ. ನೀಟಾಗಿ ನಿಮಗೆ ಬ್ಲೌಸು ಕ್ಲೀನಾಗಿ ಕೂತ್ಕೊಳ್ಳುತ್ತೆ. ಈ ತಪ್ಪು ಮಾಡೋದ್ರಿಂದನೇ, ಇಲ್ಲಿ ಕಟ್ಟಿಂಗಲ್ಲಿ ತಪ್ಪು ಮಾಡೋದ್ರಿಂದನೇ ನಿಮಗೆ ರಿಂಕಲ್ಸು ಬರೋದು. ಹಾಗೆ ಇಲ್ಲಿಂದ ನಾನು ಹೇಳಿದಾಗೆ 32 ಇಂದ 38 ಸೈಜ್ವರೆಗೂ ನೀವು ಇಲ್ಲಿ 2.5 ಇಂಚಿಗೆ ಇಲ್ಲಿಂದ ಇಲ್ಲಿ 2.5 ಇಂಚು, ಮತ್ತು ನೋಡಿ ಈ ಕಡೆ ನಾವಿಲ್ಲಿ ಮಾರ್ಕ್ ಮಾಡ್ಕೊಂಡಿರ್ತೀವಲ್ವ, ಈ ಕಂಕಳು ಎಷ್ಟು ಬರುತ್ತೆ, ಅವ್ರಿಗೆ 6 ಇಂಚಿದೆ, ಆ 6 ಇಂಚ್ ಇದೆಯಲ್ಲ ಅಲ್ಲಿಂದ ಇಲ್ಲಿಂದ ಇಲ್ಲಿ 2.5 ಇಂಚಿಗೆ ಒಂದು ಮಾರ್ಕು, ಮತ್ತು ಇಲ್ಲಿಂದ ಇಲ್ಲಿ 2.5 ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಅಲ್ಲಿಂದ ಕರೆಕ್ಟಾಗಿ ತಗೊಳ್ಳಿ. ಆಮೇಲೆ ಇಲ್ಲಿ 1 ಇಂಚು ಫ್ರಂಟ್ಗೆ, ಬ್ಯಾಕ್ ಸೈಡ್ಗೆ 1.25 ಇಂಚು, ಫ್ರಂಟ್ಗೆ 1 ಇಂಚು ಸಾಕಾಗತ್ತೆ. ಈ ರೀತಿ ಕಟ್ಟಿಂಗನ್ನು ಮಾಡ್ಕೊಳ್ಳಿ. ಇದರ ಫುಲ್ಲು ಕಟ್ಟಿಂಗ್ ವಿಡಿಯೋನ ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಿಮಗೆ ರಿಂಕಲ್ಸು ಇಲ್ಲಿ ಬರೋದಿಲ್ಲ ನೋಡಿ. ಈ ರೀತಿಯಾಗಿ ತೊಗೊಂಡಿದ್ದೀನಿ ನಾನು. ಇಲ್ಲಿಂದ 1 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿರೋದು. ಈ ಥರ ಮಾಡಿ ನಿಮಗೆ ಬ್ಲೌಸಲ್ಲಿ ರಿಂಕಲ್ಸ್ ಯಾವುದು ಬರಲ್ಲ, ಬ್ಯಾಕಲ್ಲಿ ಕಂಕ್ಳಲ್ಲಿ ಎಲ್ಲೂ ಬರಲ್ಲ. ಬಟ್ಟೆ ಜಾಸ್ತಿ ಇದ್ರೇ ನಿಮಗೆ ಬರೋದು. ಇಲ್ಲಿ ಬಟ್ಟೆ ಜಾಸ್ತಿ ಬರಲಿಲ್ಲ ಅಂದರೆ ಯಾಕೆ ಬರುತ್ತೆ? ಬರೋದೇ ಇಲ್ಲ. ಇದರ ಫುಲ್ಲು ಕಟಿಂಗ್ ವಿಡಿಯೋನ ನಾನು ಹಾಕ್ತೇನೆ, ಹಾಗೆ ಸ್ಟಿಚಿಂಗ್ ವಿಡಿಯೋನೂ ಕೂಡ ನಾನು ಹಾಕ್ತೇನೆ. ಧನ್ಯವಾದಗಳು.